ವಿರಾಜ್ ಒಂದು ಡೀಪ್ ಉಸಿರು ಎಳ್ಕೊಂಡು ತನ್ನನ್ನ ತಾನು ಕಂಟ್ರೋಲ್ ಮಾಡ್ಕೊಂಡ. ಆಮೇಲೆ ಕಿಂಗ್ ಆಫ್ the world ಅಂತ ಇಡೋಣ ಅಂದ. ಸುರಭಿಗೂ ಆ ಹೆಸರು ಇಷ್ಟ ಆಯ್ತು. ವಾವ್, ಅಮೇಝಿಂಗ್, ಆ ಟೈಟಲ್ ತುಂಬಾ ಚೆನ್ನಾಗಿದೆ, ಸೂಪರ್, ಈಗಲೇ ಅವರಿಗೆ ಡಿಸೈನ್ಸ್ ಮತ್ತೆ ರೆಸ್ಯೂಮ್ ಕಳಿಸು ಹಾಗಾದ್ರೆ. ಅವು ಪ್ರೀತಿ ತುಂಬಿದ ಸ್ವರದಲ್ಲಿ ಅವಳನ್ನ ಎಂಕರೇಜ್ ಮಾಡ್ತಾ ಹೇಳ್ದ. ತಕ್ಷಣ ಅವಳು ಹೇಮಂತ್ ಮೇಲ್ ಐಡಿಗೆ ರೆಸ್ಯೂಮ್ ಮತ್ತೆ ಡಿಸೈನ್ಸ್ ಮೇಲ್ ಮಾಡಿದ್ಲು. 5 5 ನಿಮಿಷದಲ್ಲಿ ನಿಮ್ಮ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ, ನಾಳೆನೇ ಬಂದು ನನ್ನನ್ನು ಮೀಟ್ ಮಾಡಿ ಅಂತ ಹೇಮಂತ್ ರಿಪ್ಲೈ ಕೂಡ ಮಾಡ್ದ. ಅದನ್ನು ಓದಿ ಸುರಭಿಗೆ ತುಂಬಾನೇ ಎಕ್ಸೈಟ್ ಆಗೋಯ್ತು. ಆ ಖುಷಿನ ಹೇಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ಗೊತ್ತಾಗದೆ ವಿರಾಜ್ನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡ್ಲು. ಆ ಕ್ಷಣ ವಿರಾಜ್ ಇಡೀ ಜಗತ್ತನ್ನೇ ಮರ್ತ ಹಾಗೆ ಕಳೆದು ಹೋಗಿದ್ದ. ಸುರಭಿ ಅವನನ್ನ ಇಷ್ಟಪಡದೆ ಮದುವೆ ಆಗಿದ್ರು ವಿರಾಜ್ ಯಾರಿಗೂ ಗೊತ್ತಿಲ್ಲದೆ ಹಾಗೆ ಸುರಭಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದ. ಅವಳ ಒಂದು ಹಗ್ ವಿರಾಜ್ನ ಎಷ್ಟೋ ವರ್ಷಗಳ ಕನ್ಸಿಗೆ ಮತ್ತೆ ನೀರೆರೆದಿತ್ತು. ಅವರಿಬ್ರು ಎಷ್ಟೊತ್ತು ಹಾಗೆ ಹಗ್ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ, ಆದರೆ ದೂರ ಆಗೋ ಮನ್ಸು ಇಬ್ರಿಗೂ ಖಂಡಿತ ಇರಲಿಲ್ಲ. ಮಾರನೇ ದಿನ ಬೆಳಗ್ಗೆ ಹೇಮಂತ್ನ ಮೀಟ್ ಮಾಡೋಕೆ ವಿರಾಜ್ನೇ ಸುರಭಿನ ಕರ್ಕೊಂಡು ಜ್ಯೋತಿ ಟವರ್ಸ್ಗೆ ಹೋದ. ಅವಳು ಆ ಆಫೀಸ್ ಒಳಗೆ ಕಾಲಿಡೋಕ್ಕೂ ಮೊದಲು ವಿರಾಜ್ ಕೈ ಹಿಡ್ಕೊಂಡು, ನಂಗೆ ಭಯ ಆಗ್ತಿದೆ ವೀರ್, ನಾನು ಫಸ್ಟ್ ಟೈಮ್ ಈ ಥರ ಇಂಟರ್ವ್ಯೂನ ಅಟೆಂಡ್ ಮಾಡ್ತಾ ಇದ್ದೀನಿ ಅಂತ ಸಖತ್ ಟೆನ್ಷನ್ ಮಾಡ್ಕೊಂಡು ಹೇಳಿದ್ಲು. ಖಂಡಿತ ನೀನು ಚೆನ್ನಾಗಿ ಮಾಡ್ತೀಯ, ಆ ನಂಬಿಕೆ ನನಗಿದೆ. ನಿನ್ ಡಿಸೈನ್ಸ್ ಬಗ್ಗೆ ಕಾನ್ಫಿಡೆಂಟ್ ಆಗಿ ಎಕ್ಸ್ಪ್ಲೇನ್ ಮಾಡು. ಇಷ್ಟು ವರ್ಷದ ನಿನ್ನ ಸ್ಟ್ರಗಲ್ಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ನಿನ್ನ ಡಿಸೈನ್ಸ್ ಮಾರ್ಕೆಟ್ಗೆ ಕಾಲಿಡೋದು ಗ್ಯಾರಂಟಿ ಅಂತ ವಿರಾಜ್ ಫುಲ್ ಕಾನ್ಫಿಡೆನ್ಸಿಂದ ಹೇಳ್ದ. ಆ ಫ್ಲೋರ್ನಲ್ಲಿ ವರ್ಕ್ ಮಾಡೋರ್ಗೆಲ್ಲ ವಿರಾಜ್ ಸುರಭಿನ ನೋಡಿ ಆಶ್ಚರ್ಯ ಆಯ್ತು. ಅಷ್ಟರಲ್ಲಿ ಒಬ್ಳು ಮುಂದೆ ಬಂದು, ಸುರಭಿ, ನೀನು ವರ್ಕ್ ಮಾಡೋದು ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ, but why did you come here? ಇದು ಮೇನ್ ಮ್ಯಾನೇಜ್ಮೆಂಟ್ ಆಫೀಸ್ ಅಂತ ಗೊತ್ತಿಲ್ವಾ ಅಂತ ಕೇಳಿದ್ಲು. ಸುರಭಿಗೆ ಏನ್ ಆನ್ಸರ್ ಮಾಡಬೇಕು ಅಂತ ಗೊತ್ತಾಗದೆ ವಿರಾಜ್ ಮುಖ ನೋಡಿದ್ಲು. ನಿನ್ ಗಂಡನ್ ಮುಖ ಏನ್ ನೋಡ್ತಾ ಇದ್ಯಾ? ನನ್ನ ಕ್ವಶನ್ಗೆ ಆನ್ಸರ್ ಮಾಡು. ಅವತ್ತು ರಾಹುಲ್ ಮೆಹ್ತಾ ನಿನ್ ಗಂಡ ಇನ್ಯಾವತ್ತೂ ಯಾರಿಗೂ ಮುಖ ತೋರಿಸ್ಬಾರ್ದು ಅಂತ ಹೇಳಿದ್ರು, ಆದ್ರೂ ಯಾಕೆ ಅವನನ್ನ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ಯಾ? ಈ ವಿಷಯ ಸಂಯುಕ್ತಾಗೋ ಮಿಸ್ಟರ್ ಮೆಹ್ತಾಗೋ ಗೊತ್ತಾದ್ರೆ ಏನಾಗ್ಬೋದು ಅಂತ ಯೋಚನೆ ಮಾಡಿದ್ಯಾ ಅಂತ ಅವಳು ಕೇಳಿದ್ದು. ನನ್ನ ಗಂಡನ್ನ ನಾನು ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ತೀನಿ, ಅದು ನನ್ನ ಆಯ್ಕೆ ಅಂತ ಹೇಳಿ ವಿರಾಜ್ ಕೈ ಹಿಡ್ಕೊಂಡು ಸುರಭಿ ಹೇಮಂತ್ ಕ್ಯಾಬಿನ್ ಕಡೆಗೆ ಹೊರಟ್ಲು. ಇನ್ನೇನು ಡೋರ್ ಓಪನ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ don't open the door ಅಂತ ಅವಳ ಹಿಂದಿಂದ ಯಾರೋ ಕಿರ್ಚಿದ್ ಕೇಳಿಸ್ತು. ಸುರಭಿ ಬೆಚ್ಚ ಬಿದ್ದು ಹಿಂತಿರುಗಿ ನೋಡಿದ್ಲು. ಅವಳ ಹಿಂದೆ ನಿಂತಿರೋ ಆ ಆಕೃತಿ ನೋಡಿ ಸುರಭಿ ಕೈಯಲ್ಲಿದ್ದ ರೆಸ್ಯೂಮ್ ಕೂಡ ಕೆಳಗೆ ಬಿದ್ಬಿಡ್ತು. ತುಂಬಾ ಚೆನ್ನಾಗಿ ಗೊತ್ತಿರೋ ವಾಯ್ಸ್ ಆಗಿದ್ರಿಂದಲೇ ಸುರಭಿ ಹಾಗೆ ಬೆಚ್ಚ ಬಿದ್ದಿದ್ಲು. ಯಾಕಂದ್ರೆ ಅದು ಅವಳ ಕಸಿನ್ ಸಂಯುಕ್ತ ಆಗಿದ್ಲು.
ಅವಳನ್ನ ನೋಡಿದಾಗ ಸಂಯುಕ್ತ ಶ್ರೀಮಂತಿಗೆ ತುಂಬಾ ಧಾರಾಳವಾಗಿ ಕಣ್ಕೋಗ್ತಿತ್ತು. ಸಂಯುಕ್ತನೇ ರಾವ್ ಗ್ರೂಪ್ಸ್ ಆಫ್ ಕಂಪನಿಲಿ ಚೀಫ್ ಡಿಸೈನರ್. ಅವಳು ಒಪ್ಪಿಗೆ ಇಲ್ಲದೆ ಅಲ್ಲಿ ಯಾವ ಜ್ಯುವೆಲ್ರಿನೂ ತಯಾರಾಗ್ತಾನೆ ಇರಲಿಲ್ಲ. ರಾಜೇಂದ್ರ ರಾವ್ ಅವರ ಮಗಳಾಗಿರೋದ್ರಿಂದ ಅವಳ ಮಾತಿಗೆ ಎದುರಾಡೋದು ಸಾಧ್ಯನೇ ಇರಲಿಲ್ಲ. ಹಾಯ್ ಸಂಯುಕ್ತ ಅಂದು. ಶಟಪ್, ನಿನಗೆ ನನ್ನ ಮುಂದೆ ನಿಂತ್ಕೊಳ್ಳೋಕೆ ಎಷ್ಟು ಧೈರ್ಯ ಇರಬೇಡ, ನೀನೇನ್ ಮಾಡ್ತಾ ಇದೀಯ ಇಲ್ಲಿ, ಅದು ಈ ನಿನ್ ವೇಸ್ಟ್ ಬಾಡಿ ಗಂಡನ್ ಜೊತೆ ಅಂತ ಅಸಹ್ಯದ ಮುಖ ಮಾಡ್ತಾ ಹೇಳಿದ್ಲು. ಸಾರಿ ಸಂಯುಕ್ತ, ಒಂದು ಮುಖ್ಯವಾದ ಕೆಲಸ ಇತ್ತು, ಅದಕ್ಕೆ ಬರಬೇಕಾಯ್ತು. ಕೆಲಸ ಮುಗಿಸಿ ಬೇಗನೆ ಹೊರಟ್ಬಿಡ್ತೀವಿ. ಆತಂಕದಲ್ಲೇ ಮಾತಾಡ್ತಿದ್ದ ಸುರಭಿನ ನೋಡಿ ವಿರಾಜ್ಗೆ ತುಂಬಾ ನೋವಾಯ್ತು. ಏನ್ ಕೆಲಸ, ಯಾರು ಬರಕ್ ಕೇಳಿದ್ದು ನಿನ್ಗೆ ಅಂತೆಲ್ಲ ಮತ್ತೆ ಪ್ರಶ್ನೆ ಮಾಡ್ತಿದ್ದ ಸಂಯುಕ್ತ ಮಾತನ್ನ ಅರ್ಧಕ್ಕೆ ತಡೆದು ಕೈಗೆ ಬಂದಿರೋ ಅವಕಾಶ ಎಲ್ಲಿ ಹಾಳಾಗುತ್ತೋ ಅಂತ ಸುರಭಿ ಟೆನ್ಷನ್ ಮಾಡ್ಕೊಂಡಿದ್ದಾಳೆ ಅಂತ ವಿರಾಜ್ ಅರ್ಥ ಮಾಡ್ಕೊಂಡು, ಅರೆ ಸುರಭಿ, ನೀನ್ಯಾಕೆ ಸಾರಿ ಕೇಳ್ತಿದ್ಯಾ? ಅಪಾಯಿಂಟ್ಮೆಂಟ್ ಇರೋದಕ್ಕೆ ನಾವು ಬಂದಿರೋದಲ್ವಾ, ನಡಿ ನಮ್ಮ ಪಾಡಿಗೆ ನಮ್ಮ ಕೆಲಸ ಮುಗಿಸಿ ಹೊರಡೋಣ ಅಂತ ಸಂಯುಕ್ತ ಮಾತಿಗೆ ಅಡ್ಡ ಬಂದ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ರಾಹುಲ್, how dare you ಅಂತ ಕೂಗ್ದ. ರಾಹುಲ್, ಈಗ ಮತ್ತೆ ಜಗಳ ಮಾಡೋ ಮೂಡಲ್ ನಾನಿಲ್ಲ, we have appointment ಅಂತ ವಿರಾಜ್ ಪೊಲೈಟಾಗಿ ತಿಳಿಸಿ ಹೇಳೋಕೆ ಟ್ರೈ ಮಾಡ್ತಿರುವಾಗ್ಲೇ ಸಂಯುಕ್ತ ಸುರಭಿ ಕೈನಲ್ಲಿರೋ ಫೈಲ್ ನೋಡಿ ಏನದು ಅಂತ ಕಿತ್ಕೊಂಡು ಅದರಲ್ಲಿರೋ ಜುವೆಲರಿ ಡಿಸೈನ್ಸ್ ನೋಡಿ, ಓ ನೀನ್ ಸ್ಕೆಚ್ ಮಾಡಿರೋ ಈ ದರಿದ್ರ ಡಿಸೈನ್ ತೋರ್ಸೋಕ್ ಬಂದಿದ್ಯಾ, ಒಂದಕ್ಕಿಂತ ಒಂದು ಡಬ್ಬಾ ಥರ ಇದೆ, ಚೀಫ್ ಡಿಸೈನರ್ ಆಗಿ ನಾನು ರಿಜೆಕ್ಟ್ ಮಾಡ್ತಿದ್ದೀನಿ, ಸುಮ್ಮನೆ ಹೊರಡು ಇಲ್ಲಿಂದ ಅಂತ ಹೇಳ್ತಾ ಆ ಫೈಲ್ನ ಸುರಭಿ ಮುಖಕ್ಕೆ ಬಿಸಾಕಿದ್ಲು. ಯಾಕೆ ಹೀಗೆ ಮಾಡ್ತಿದ್ಯಾ ಸಂಯುಕ್ತ, ನಾವೆಲ್ಲರೂ ಒಂದೇ ಫ್ಯಾಮಿಲಿ ತಾನೆ, ನಿಂಗ್ಯಾಕೆ ನನ್ ಕಂಡ್ರೆ ಇಷ್ಟು ದ್ವೇಷ? ನೋವು ತುಂಬಿದ ಧ್ವನಿನಲ್ಲಿ ಸುರಭಿ ಕೇಳ್ತಿದ್ರೆ ಅದನ್ನ ನೋಡ್ಕೊಂಡು ವಿರಾಜ್ಗೆ ಆಲ್ರೆಡಿ ಕೋಪ ಕುದೀತಿತ್ತು. ನೀನ್ ಬಾ ಸುರಭಿ ಅಂತ ಅವಳ ಕೈ ಹಿಡ್ಕೊಂಡು ಕ್ಯಾಬಿನ್ಗೆ ಹೋಗೋಕೋದ. ಅದೇ ಸಮಯಕ್ಕೆ ಗಲಾಟೆ ಕೇಳಿಸ್ಕೊಂಡು ಹೇಮಂತ್ ಕೂಡ ಆಚೆಗೆ ಬಂದ. ಏನಿದು ಗಲಾಟೆ, ಇದೇನು ಆಫೀಸೋ ಫಿಶ್ ಮಾರ್ಕೆಟೋ, ಏನಾಗ್ತಿದೆ ಇಲ್ಲಿ ಅಂತ ವಾಯ್ಸ್ ಕೇಳಿ ಎಲ್ಲರೂ ಸೈಲೆಂಟ್ ಆದ್ರು. ಸಂಯುಕ್ತನೇ ಮುಂದೆ ಬಂದು, ಏನಿಲ್ಲ ಸರ್, ನಾನು ಈಗಲೇ ಇವರನ್ನ ಹೊರಗೆ ಕಳಿಸ್ತೀನಿ. ವೆಯ್ಟ್, ಅವ್ರನ್ನ ಇವತ್ತು ಇಲ್ಲಿಗೆ ಬರೋಕೆ ಹೇಳಿರೋದೇ ನಾನು, ಯಾಕೆ ನಿಮ್ಗೇನಾದರೂ ಪ್ರಾಬ್ಲಮ್ಮಾ ಅಂತ ಆರೋಗೆಂಟಾಗೆ ಕೇಳ್ದ ಹೇಮಂತ್. ಹಾಂ ಸರ್, ಆದರೆ ಅವಳು ಡಿಸೈನ್ಸ್ ಅಂತ ಸುರಭಿ ಏನೋ ಹೇಳೋದಕ್ಕೆ ಬಂದೊಳಗೆ, this is not your company anymore, ನೀವು ಜಸ್ಟ್ ಎಲ್ಲರ ಹಾಗೆ ಎಂಪ್ಲಾಯಿ ಅಷ್ಟೆ, ಇಲ್ಲಿ ಯಾವುದು ಬೇಕು ಏನು ಬೇಡ ಅನ್ನೋದನ್ನ ಅರವಿಂದ್ ಗ್ರೂಪ್ ಡಿಸೈಡ್ ಮಾಡುತ್ತೆ, just do what we say ಅಂತ ಹೇಮಂತ್ ಖಾರವಾಗಿ ಹೇಳಿ, ನೀವಿಬ್ರು ಬನ್ನಿ ಅಂತ ಸುರಭಿ ಕಡೆ ತಿರುಗಿ ತನ್ನ ಕ್ಯಾಬಿನ್ ಕಡೆ ನಡೆದ. ಸಂಯುಕ್ತ ಸುರಭಿ ಕೈ ಹಿಡ್ದು ಎಳಿತಾ, ನನ್ನ ಜಾಗ ಕಿತ್ಕೊಳಕ್ ಬಂದಿದ್ಯಾ, ನೀನ್ ಹೇಗೆ ಈ ಇಂಟರ್ವ್ಯೂ ಪಾಸ್ ಆಗ್ತೀಯ ಅಂತ ನಾನು ನೋಡ್ತೀನಿ ಅಂತ ಹೇಳಿ ತನ್ನ ಗ್ರಿಪ್ನ ಇನ್ನಷ್ಟು ಜಾಸ್ತಿ ಮಾಡಿದ್ಲು. ಸುರಭಿ ಕೈ ಮೇಲೆ ಸಂಯುಕ್ತನ ಕೈ ಅಚ್ಬಿತ್ತು. ಆ ನೋವಾಗ್ತಿದೆ. ಸುರಭಿ ಮುಖ ಕಿವುಚಿದ್ಲು. ವಿರಾಜ್ ಕೋಪ ಸರ್ರಂತ ಏರ್ತು. ಅವನು ಕೆಂಪು ಕಣ್ಬಿಡ್ತಾ, ರಿಯಲಿ ಮಿಸ್ ಸಂಯುಕ್ತ ಅಂತ ವ್ಯಂಗ್ಯವಾಗಿ ನಗ್ತಾ ಕೇಳ್ದ.
ಅವನ ನಗು ಯಾಕೋ ಸಂಯುಕ್ತಾಗೆ ಭಯ ಹುಟ್ಟಿಸ್ತು. ಅವಳು ಪಟ್ಟಂತ ಸುರಭಿ ಕೈ ಬಿಟ್ಲು. ವಿರಾಜ್ ಸುರಭಿ ಕೈ ಚೆಕ್ ಮಾಡ್ತಾ, ಹೇ, ತುಂಬ ನೋವ್ತಾ ಇದ್ಯಾ? ಹ್ಞೂ ವೀರ್, ಸ್ವಲ್ಪ ಅಷ್ಟೇ. ನಾನು ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗ್ತೀನ ವೀರ್? ಡೌಟೇ ಬೇಡ, ಸರಿ ಒಳಗಡೆ ಹೋಗೋಣ ಅಂತಂದು ಇಬ್ರು ಹೇಮಂತ್ ಕ್ಯಾಬಿನ್ ಒಳಗಡೆ ಹೋದ್ರು. 15 ನಿಮಿಷ ಕಳೀತು. ಇಲ್ಲಿ ಸಂಯುಕ್ತ ರಾಹುಲ್ ಇಬ್ರು ಬಾಲ ಸುಟ್ಟ ಬೆಕ್ಕಿನ ಥರ ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು. ಇಲ್ಲ ರಾಹುಲ್, ಚಿಕ್ಕೋಳಿದ್ದಾಗಿಂದ ನಂಗೆ ಸುರಭಿ ಎದುರು ಯಾವತ್ತೂ ಗೆದ್ದೇ ಅಭ್ಯಾಸ, ನಾನ್ ಸೋಲ್ಬಾರ್ದು ಅಂತ ಹೇಳ್ತಿದ್ದ ಹಾಗೆ ಸುರಭಿ ವಿರಾಜ್ ಕ್ಯಾಬಿನಿಂದ ಆಚೆ ಬಂದ್ರು. ಅವಳ ಮುಖ ನೋಡಿ ಸಂಯುಕ್ತಂಗೆ ತನ್ನ ಅಸ್ತಿತ್ವನ ಯಾರೋ ಕಿತ್ಕೋತಿದ್ದಾರೆ ಅಂತ ಅನ್ಸೋಕ್ ಶುರುವಾಗಿತ್ತು. ಸುರಭಿ ಅವಳ ಹತ್ರ ಬಂದು ಕಿವಿಲ್ ಏನೋ ಹೇಳಿದ್ಲು ಅಷ್ಟೇ. ಸಂಯುಕ್ತ ನೆಕ್ಸ್ಟ್ ಮೊಮೆಂಟ್ ಭೂಕಂಪ ಆದೋರ್ ಥರ ಫ್ಲೋರ್ ಮೇಲೆ ಬಿದ್ದು ಹೋದ್ಲು. ಹಾಗಾದ್ರೆ ಸುರಭಿ ಏನ್ ಹೇಳಿದ್ಲು? ಒಳಗಡೆ ಇಂಟರ್ವ್ಯೂನಲ್ಲಿ ಏನಾಯ್ತು? ವಿರಾಜ್ ಏನಾದ್ರೂ ತನ್ನ ಪವರ್ ಯೂಸ್ ಮಾಡಿ ಸಂಯುಕ್ತ ಬೀಳೋ ಥರ ಮಾಡಿದ್ನಾ?
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.